ಈ ಸಮಾರಂಭದಲ್ಲಿ ಸಮಾಜದ 12ನೇ ಶತಮಾನದ ಬಸವಾದಿ ಶರಣರಲ್ಲಿ ನಮ್ಮ ಸಮಾಜದವರಂತ ನಾವು ಗುರುತಿಸ್ಕೊಂಡಿದ್ದೀವಿ. ಆದಯ್ಯನವರ ಒಂದು ವಚನದಿಂದ ನನ್ನ ಮಾತನ್ನು ಶುರು ಮಾಡ್ತೀನಿ. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಾಪೇಕ್ಷೆ, ವಿಷಯಗಳಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದ ಎಡೆಗೊಂಡ ಬಳಿಕ ಸೌರಾಷ್ಟ್ರ ಸೋಮೇಶ್ವರ ಎಂಬ ಲಿಂಗ ಬೇರಿಲ್ಲ ಕಾಣಿರೆ ಅಂತಕ್ಕಂಥ ಒಂದು ಆದಯ್ಯನವರ ವಚನ. 12ನೇ ಶತಮಾನದ ಬಸವಾದಿ ಶರಣರ ಆ ಕಲ್ಯಾಣ ಕ್ರಾಂತಿ ಇಡೀ ದೇಶಾದ್ಯಂತ ಅನೇಕ ಸಮಾಜದ ಜನರು ಯಾರು ಅಧ್ಯಾತ್ಮದಲ್ಲಿ ಯಾರಿಗೆ ಹೆಚ್ಚಿನ ಆಸಕ್ತಿ ಮತ್ತು ವಿಶೇಷವಾಗಿ ಅಣ್ಣ ಬಸವಣ್ಣನವರ ಆ ಅಧ್ಯಾತ್ಮದ ಕ್ರಾಂತಿಗೆ ಕರೆಗೆ ಓಗೊಟ್ಟು ಬಂದಿರತಕ್ಕಂಥ ದೇಶಾದ್ಯಂತ ಜನರು ಏನು ಬಸವ ಕಲ್ಯಾಣದಲ್ಲಿ ಮಾಡಿರ್ತಕ್ಕಂಥ ಕಲ್ಯಾಣ ಕ್ರಾಂತಿಯಲ್ಲಿ ಇವತ್ತು ಎಲ್ಲ ಸಮಾಜದ ಎಲ್ಲ ಇವತ್ತು ಜನಾಂಗದ ಜನರು ಅದರಲ್ಲಿ ಪಾಲ್ಗೊಂಡಿದ್ದರು. ಆ ಒಂದು 12ನೇ ಶತಮಾನದ ಬಸವಾದಿ ಶರಣರ ಕಲ್ಯಾಣ ಕ್ರಾಂತಿಯೇ ಇವತ್ತು ವೀರಶೈವ ಲಿಂಗಾಯತ ಧರ್ಮದ ಒಂದು ಕುರು ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ನಮ್ಮ ಪರಂಪರೆ ಬಹಳ ಪುರಾತನವಾಗಿರ್ಬೋದು, ಯಾಕಂದರೆ ಪಂಚಪೀಠಗಳು ಕೂಡ ಬಹಳ ಪುರಾತನವಾಗಿಯೂ ಕೂಡ ಈ ಒಂದು ಪ್ರತಿಪಾದನೆ ಮಾಡಿಕೊಂಡು ಬಂದಿವೆ. ಆದರೆ ವಿಶೇಷವಾಗಿ 12ನೇ ಶತಮಾನದಲ್ಲಿ ಇವತ್ತು ಇದಕ್ಕೂ ಹೆಚ್ಚಿನ ಮೆರುಗನ್ನು ತಂದುಕೊಟ್ಟಿರ್ತಕ್ಕಂಥ ಬಸವಾದಿ ಶರಣರಲ್ಲಿ ಆದಯ್ಯನವರು ಕೂಡ ಒಬ್ಬ ವಿಶೇಷ ವಚನಕಾರರು ಅಂತಕ್ಕಂಥದ್ದು ನಾವು ಯಾರೂ ಮರೆಯುವಂತಿಲ್ಲ. ಹಾಗಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ಸಮಾಜವನ್ನು ಸಂಘಟನೆ ಮಾಡಬೇಕು ಮತ್ತು ನಿಮ್ಮ ಬೇಡಿಕೆ ನೀವೆಲ್ಲ ನನಗೆ, ಯಾಕಂದರೆ ನಾನು ಮೊದಲನೇ ಸಾರಿ ಹೇಳ್ತಾ ಇದ್ದೀನಿ, ಇದ್ರ ಬಗ್ಗೆ ನನಗೆ ಮಾಹಿತಿ ಇರಲಿಲ್ಲ. ಏನಂದರೆ ಗೆಜೆಟಲ್ಲಿ ನಮ್ಮ ಹೆಸರು ಬರಬೇಕು ಅಂತಕ್ಕಂಥದ್ದು ತಮ್ಮ ಏನು ಅನಿಸಿಕೆ ಬೇಡಿಕೆ ಇದೆ. ಇದ್ರ ಬಗ್ಗೆ ನಾನು ಮೊದಲು ಸರಿಯಾಗಿ ತಿಳ್ಕೊಂಡು ಅದ್ರದ್ದು ಏನೇನು ಪ್ರೊವಿಷನ್ಸ್ ಇದೆ, ಇದು ಯಾವುದೇ ಒಂದು ನಮೂದು ಆಗಬೇಕು ಗೆಜೆಟಲ್ಲಿ ಅಂದರೆ ಅದಕ್ಕೆ ಏನೇನು ಮಾನದಂಡಗಳಿವೆ ಎಲ್ಲವನ್ನು ತಿಳ್ಕೊಂಡು ಅದು ಏನು ಸಾಧ್ಯ ಅಂತಕ್ಕಂಥದ್ದು ನಾನು ಎಲ್ಲ ನಮ್ಮ ಸಮಾಜದ ಹಿರಿಯರ ಜೊತೆ ಕರೆದು ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಹುಡುಕ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ಯಾಕಂದರೆ ನಾನು ಬೇರೆಯವ್ರ ಥರ ನಾನು ಮಾಡೇ ತೀರ್ತೀನಿ ಅಂತ ಹೇಳೋ ಅಭ್ಯಾಸ ನನಗಿಲ್ಲ. ನಮಗೇನು ನಾವು ಪ್ರಯತ್ನ ಮಾಡಬೇಕು, ಅದು ಭಗವಂತನ ಇಚ್ಛೆ ಇದ್ದರೆ ತಾನೇ ಆಗ್ತದೆ ಅಂತಕ್ಕಂಥ ಭಾವನೆ ಯಾವತ್ತೂ ನನಗೆ. ಹಾಗಾಗಿ ಇವತ್ತು ನಾವು ವಿಶೇಷವಾಗಿ ನಾವು ಕೇವಲ ಆದಿ ಬಣಜಿಗ ಅಷ್ಟೇ ಅಲ್ಲ, ಇವತ್ತು 12ನೇ ಶತಮಾನದ ಬಸವಾದಿ ಶರಣರ ಏನು ಕಲ್ಯಾಣ ಕ್ರಾಂತಿಯಲ್ಲಿ ಎಲ್ಲರೂ ಒಗ್ಗೂಡಿ ಒಂದು ಸಮಾಜವನ್ನು ಕಟ್ಟತಕ್ಕಂಥ ಒಂದು ಪ್ರಯತ್ನ ಏನಾಗಿತ್ತಲ್ಲ, ಅದರದೇ ಇವತ್ತು ವೀರಶೈವ ಲಿಂಗಾಯತ ಧರ್ಮ. ಅಂಗದ ಮೇಲೆ ಲಿಂಗ ಇರ್ತಕ್ಕಂಥವರೆಲ್ಲರೂ ಕೂಡ ಲಿಂಗವಂತರು ಅಂತಕ್ಕಂಥ ಭಾವನೆ. ಅಂದರೆ ನಮ್ಮ ನಡೆ ಮತ್ತು ನುಡಿಯಿಂದ ನಾವು ಲಿಂಗವಂತರಾಗ್ತೀವಿ ವಿನಃ ನಮ್ಮ ಹುಟ್ಟಿನಿಂದ ಲಿಂಗವಂತರು ಆಗೋದಿಲ್ಲ ಅಂತಕ್ಕಂಥ ಭಾವನೆ ಶಿವಶರಣದಿತ್ತು ಅಂತಕ್ಕಂಥದ್ದು ನನ್ನ ಭಾವನೆ. ಹಾಗಾಗಿ ನಾವು ಇಲ್ಲಿ ಬರ್ತಿರ್ತಕ್ಕಂಥ ಎಲ್ಲ ನಮ್ಮ ಬಾಂಧವರಿಗೆ ನಾನು ಇಷ್ಟೇ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಏನಂತಂದರೆ, ನಾವು ಸಮಾಜವನ್ನು ಪರಿವರ್ತನೆ ಆಗಬೇಕು, ನಮ್ಮ ಸಮಾಜದ ಇವತ್ತು ಒಳ್ಳೆಯ ಭವಿಷ್ಯ ಇರಬೇಕು ಅಂತಂದರೆ ಮೊದಲು ನಾವು ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು. ಈ ಗೆಜೆಟ್ನಲ್ಲಿ ಬರೋದ್ರಿಂದ ಏನು ಕ್ರಾಂತಿ ಆಗೋದಿಲ್ಲ. ಅದು ಮಾಡೋ ಮಾಡೋ ಸಮಯ ಬಂದಾಗ ಖಂಡಿತವಾಗಿ ಆಗ್ತದೆ, ಅದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಆದರೆ ನಾವು ಏನು ವಿಶೇಷತೆ ಒತ್ತು ಕೊಡಬೇಕು ಅಂತಂದರೆ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಅದರ ಜೊತೆಗೆ ಒಳ್ಳೆಯ ಸಂಸ್ಕಾರ ಕೊಡಬೇಕು. ನಮ್ಮ ಮಕ್ಕಳಿಗೆ ಯಾವ ರೀತಿಯಾಗಿ ನಮ್ಮ ಸಮುದಾಯ ಬೆಳೆದು ಬಂದಿದೆ, ಮುಂದೆನೂ ಕೂಡ ನಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯಿಂದ ಅವರ ನೆಮ್ಮದಿಯ ಜೀವನ ಸಾಗಿಸ್ಬೇಕು ಅಂತಂದರೆ ಒಳ್ಳೆ ವಿದ್ಯಾಭ್ಯಾಸ ಜೊತೆಗೆ ನಾವು ಒಳ್ಳೆ ಸಂಸ್ಕಾರ ಕೊಡಬೇಕು. ಒಳ್ಳೆ ಸಂಸ್ಕಾರ ಕೊಡಬೇಕು ಅಂತಂದರೆ ನಾವು ನಮ್ಮ ಮಕ್ಕಳಿಗೆ ವಚನ ಸಾಹಿತ್ಯವನ್ನು ಓದಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸ್ತಕ್ಕಂಥ ಪ್ರೇರಣೆ ನಾವು ತಾಯಿ ತಂದೆ ಕೊಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಮನವಿ. ಅದರ ಜೊತೆಗೆ ನೀವು ನಮ್ಮ ಮಕ್ಕಳಿಗೆ ಲಿಂಗ ಪೂಜೆ ಮಾಡೋದನ್ನು ಕೂಡ ಕಲಿಸ್ಬೇಕು. ಯಾಕಂದ್ರೆ ಇಲ್ಲಿ ಬಹಳಷ್ಟು ತಾಯಂದಿರಿದ್ದೀರಿ, ನೀವು ಲಿಂಗ ಪೂಜೆ ಮಾಡ್ತಕ್ಕಂಥದ್ದು ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡ್ತಾ ಇಲ್ಲ. ಲಿಂಗ ಪೂಜೆ ಮಾಡೋದು ಬಹಳ ಮುಖ್ಯ ಇದೆ. ಹಾಗಾಗಿ ನಮ್ಮ ಮಕ್ಕಳಿಗೆ ನಮ್ಮ ಏನು ಲಿಂಗಾಯತ ಧರ್ಮದ ಏನು ಆಚರಣೆಗಳಿವೆ ಅದನ್ನು ಕೂಡ ಹೇಳಿ ನಾವು ತಿಳಿಸ್ಬೇಕು. ಇವತ್ತು ವಿಭೂತಿ ಹಚ್ಚೋದ್ರಿಂದ, ಲಿಂಗ ಪೂಜೆ ಮಾಡೋದ್ರಿಂದ ಮನುಷ್ಯನ ಜೀವನದಲ್ಲಿ ಬದಲಾವಣೆ ಆಗ್ತದೆ, ಸುಖ ಶಾಂತಿ ಸಮೃದ್ಧಿ ಬರ್ತದೆ ಅಂತಕ್ಕಂಥದ್ದಕ್ಕೆ ಅದಕ್ಕೆ ಸೈಂಟಿಫಿಕ್ ರೀಸನಿಂಗ್ ಇದೆ. ಹಾಗಾಗಿ ಇದನ್ನು ನಾವು ಅರ್ಥ ಮಾಡಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ತಕ್ಕಂಥ ಅವಶ್ಯಕತೆ ಇದೆ. ಒಳ್ಳೆಯ ವಿದ್ಯಾಭ್ಯಾಸದ ಜೊತೆ ನಾವು ನಮ್ಮ ಮಕ್ಕಳಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತಕ್ಕಂಥದ್ದು ನಾವು ಹೇಳಬೇಕಾಗ್ತದೆ. ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯದನ್ನೇ ಮಾಡಬೇಕು, ಎಲ್ಲರ ಜೊತೆ ಒಳ್ಳೆಯ ಸಂಬಂಧವನ್ನು ಇಟ್ಕೊಳ್ಬೇಕು. ನಮ್ಮ ನಡೆ ಮತ್ತು ನಮ್ಮ ನುಡಿ ಚೆನ್ನಾಗಿದ್ರೆ ಖಂಡಿತವಾಗಿ ನಮಗೆ ಜೀವನದಲ್ಲಿ ಯಶಸ್ಸು ಸಿಗ್ತದೆ. ಜೀವನದಲ್ಲಿ ಯಶಸ್ಸು ಹಣ, ಆಸ್ತಿ, ಅಂತಸ್ತಿನಿಂದ ಅಲ್ಲ. ಒಬ್ಬ ಮನುಷ್ಯ ಯಶಸ್ವಿ ಆಗಿದ್ದಾನೆ, ಯಶಸ್ವಿ ಬದುಕು ಬದುಕಿದ್ದಾನೆ ಅಂತಂದ್ರೆ ಅದು ಹಣ, ಆಸ್ತಿ, ಅಂತಸ್ತಿಂದಲ್ಲ, ಯಾವ ಶಾಶ್ವತ ಅಲ್ಲ. ಆದ್ರೆ ಅವನ ನಡೆ, ಅವನ ನುಡಿ ಮತ್ತು ಅವನ ಭಾವನೆಗಳು ಎಲ್ಲರ ಜೊತೆ ಒಂದು ಸರಿಯಾದ ಮಾರ್ಗದಲ್ಲಿದ್ದರೆ ಅದು ಯಶಸ್ವಿ ಜೀವನ ಅಂತಕ್ಕಂಥದ್ದೇ ನಮ್ಮ 12ನೇ ಶತಮಾನದ ಬಸವಾದಿ ಶರಣರು ನಮಗೆ ತೋರಿಸಿಕೊಟ್ಟಿರ್ತಕ್ಕಂಥ ದಾರಿ.
ನಮಗೆ ಕಾಯಕ ದಾಸೋಹದ ಒಂದು ಪರಿಕಲ್ಪನೆ ಕೊಟ್ಟಿರ್ತಕ್ಕಂಥದ್ದು. ನಾವು ದುಡಿದಿರ್ತಕ್ಕಂಥ ಜನ. ಹಾಗಾಗಿ ಇವತ್ತು ಕಾಯಕದಲ್ಲಿ ನಿಷ್ಠೆ ಇದ್ದರೆ ಖಂಡಿತವಾಗಿ ಮತ್ತು ಆ ಕಾಯಕ ಸತ್ಯಶುದ್ಧ ಕಾಯಕವಾಗಿದ್ದರೆ ಖಂಡಿತವಾಗಿ ನಮ್ಮ ಜೀವನದಲ್ಲಿ ಬದಲಾವಣೆ ಆಗ್ತದೆ. ನಮ್ಮ ಜೀವನದಲ್ಲಿ ಬದಲಾವಣೆ ಆಗಬೇಕು ಅಂತಂದರೆ ನಾವು ವಚನ ಸಾಹಿತ್ಯ ಓದಿ ಅರ್ಥ ಮಾಡಿಕೊಂಡು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಮತ್ತು ದಿನಾಲೂ ದಿನ ಲಿಂಗ ಪೂಜೆ ಮಾಡಿದರೆ ನಮ್ಮ ಜೀವನದಲ್ಲಿ ಪರಿವರ್ತನೆ ಆಗ್ತದೆ ಅಂತಕ್ಕಂಥ ಭಾವನೆ ನಮ್ಮ ಮಕ್ಕಳಲ್ಲಿ ಮುಂದಿನ ಪೀಳಿಗೆಯಲ್ಲಿ ಬಿತ್ತರಿಸ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ. ಹಾಗಾಗಿ ಇವತ್ತು ತಾವೆಲ್ಲ ಏನು ಇಲ್ಲಿ ನನಗೆ ಒಂದು ಮನವಿಯನ್ನು ಕೊಟ್ಟಿದ್ದೀರಿ, ಏನಂದರೆ ಇದು ನಮಗೆ ಗೆಜೆಟ್ನಲ್ಲಿ ಆದಿ ಬಣಜಿಗ ಸಮಾಜವನ್ನು ನಮೂದಿಸಬೇಕು ಅಂತಕ್ಕಂಥ ತಾವು ಹೇಳಿದಿರಿ. ಅದ್ರ ಬಗ್ಗೆ ಖಂಡಿತವಾಗಿ ನಾನು ಅಧಿಕಾರಿಗಳ ಜೊತೆ, ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಇದಕ್ಕೆ ಏನು ಪರಿಹಾರ ಇದೆ, ಇದಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತಕ್ಕಂಥ ತಿಳ್ಕೊಂಡು ಎಲ್ಲ ಸಮಾಜದ ಪ್ರಮುಖರಿಗೆ ಕರೆಸಿ ವಿಚಾರಣೆ ಮಾಡಿ ಇದಕ್ಕೆ ಒಂದು ಪರಿಹಾರ ಹುಡುಕ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ನನಗೆ ಇನ್ನೂ ಸೇಡಮ್ಮಲ್ಲಿ ಕಾರ್ಯಕ್ರಮ ಇದೆ, ಹಾಗಾಗಿ ನನಗೆ ಹೋಗ್ಬೇಕಾಗಿರೋದ್ರಿಂದ ನನಗೆ ತಾವೆಲ್ಲ ನನಗೆ ಅಪ್ಪಣೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಕೂಡ ಈ ಸರಿ ಬಸವ ಜಯಂತಿ ಒಂದು ದೊಡ್ಡ ಪ್ರಮಾಣದಲ್ಲಿ ನಮ್ಮ MY Patil ಅವರ ಅಧ್ಯಕ್ಷತೆಯಲ್ಲಿ ಮಾಡಬೇಕು ಅಂತ ಹೇಳಿ ಇವತ್ತು ಎಲ್ಲ ಪಕ್ಷದವರು ಎಲ್ಲರೂ ಸೇರಿ ನಿರ್ಣಯ ಮಾಡಿ ಇವತ್ತು ದೊಡ್ಡ ಪ್ರಮಾಣದ ಬಸವ ಜಯಂತಿ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲರೂ ಸಹಕಾರ ಕೊಡಬೇಕು. ಜೊತೆಗೆ ನಾವು ಕಲಬುರಗಿಯಲ್ಲಿ ಒಂದು ವೀರಶೈವ ಲಿಂಗಾಯತ ಒಂದು ಹಾಸ್ಟೆಲ್ ಕೂಡ ಮಾಡಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಈಗ ಹೆಣ್ಣು ಮಕ್ಕಳ ಹಾಸ್ಟೆಲ್ ಮಾಡಿದ್ವಿ, ಗಂಡಸು ಮಕ್ಕಳ ಹಾಸ್ಟೆಲ್ ಕೂಡ ಒಂದು ಮಾಡಬೇಕು. ಅದರ ಜೊತೆಗೆ ಆದಿ ಬಣಜಿಗ ಕೂಡ ಒಂದು ಏನಂದ್ರೆ ಹಾಸ್ಟೆಲ್ ಮಾಡಬೇಕು, ಅಲ್ಲಿ ಒಂದು ಕಲ್ಯಾಣ ಮಂಟಪ ಕಟ್ಟಬೇಕು ಅಂತಕ್ಕಂಥ ತಮ್ಮ ಪರಿಕಲ್ಪನೆ ಏನಿದೆ ಅದಕ್ಕೂ ಕೂಡ ನಾನು ಸಂಪೂರ್ಣ ಸಹಕಾರ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತನ್ನು ಮುಗಿಸ್ತೀನಿ.
ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಬರ್ತೇನೆ ಅಂತ ಮಾತನ್ನ ಹೇಳಿ ನಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ಫೂರ್ತಿಯನ್ನು ತುಂಬಿ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಸಚಿವರಾಗಿ ಇಡೀ ರಾಜ್ಯಾದ್ಯಂತ ತನ್ನದೇ ಆದಂತಹ ಒಂದು ಛಾಪನ್ನ ಮೂಡಿಸಿರುವಂತಹ, ಸರಳ ಸಜ್ಜನಿಕೆಗೆ ಹೆಸರಾಗಿರುವಂತಹ ಮಾನ್ಯ ಸಚಿವರಾದಂತಹ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅಣ್ಣವರೇ, ಅದೇ ರೀತಿ ಹಿರಿಯರು, ಮಾರ್ಗದರ್ಶಕರು, ಯಾವಾಗಲೂ ಕೂಡ ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ಕೊಡ್ತಾ ಇರುವಂತಹ ಹಿರಿಯರಾದಂತಹ ಶಾಸಕರಾದಂತಹ MY Patil ಅವರೇ, ಅದೇ ರೀತಿ ವೇದಿಕೆ ಮೇಲೆ ಕುಳಿತಂತಹ ಎಲ್ಲ, ಸಮಯ ಬಹಳಷ್ಟಾಗಿದೆ, ಜಾಸ್ತಿ ಸಮಯವನ್ನು ತಗೊಳ್ಳಾರ್ದೆ ವೇದಿಕೆ ಮೇಲೆ ಕುಳಿತಂತ ಎಲ್ಲ ನಮ್ಮ ರಾಜಕೀಯ ಎಲ್ಲ ಮುಖಂಡರೇ, ನನ್ನ ಎಲ್ಲ ಅಣ್ಣ ತಮ್ಮಂದ್ರೆ, ಸೇರಿರುವಂತಹ ತಾಯಂದ್ರೆ, ತಾಲೂಕಿನ ಎಲ್ಲ ಹಿರಿಯರೇ, ಇವತ್ತು ಒಂದು ಐತಿಹಾಸಿಕ ಕಾರ್ಯಕ್ರಮ. ಯಾಕೆ ಐತಿಹಾಸಿಕ ಅಂತಂದ್ರೆ, ಒಂದು ಕಡೆ ರಾಮನವಮಿಯ ಕಾರ್ಯಕ್ರಮ ಇವತ್ತು. ತಮಗೆ ಮೊದಲನೇದಾಗಿ ರಾಮನವಮಿಯ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಕೋರ್ತಾ, ರಾಮನವಮಿಯ ಅಂಗವಾಗಿ ಇವತ್ತು ತಾಲೂಕಿನ ಸಮಾಜದ ಜನರು ಇವತ್ತು ಈ ಕಾರ್ಯಕ್ರಮವನ್ನು ಇಟ್ಕೊಂಡು ಇವತ್ತು ಎಚ್ಚೆತ್ತಿದ್ದಾರೆ ಅಂತಂದ್ರೆ ಅದು ರಾಮನ ಒಂದು ಆಶೀರ್ವಾದದಿಂದ ಇವತ್ತಿನ ದಿವಸ ಇವತ್ತು ನಮ್ಮ ತಾಲೂಕದ ಜನರು ಸಂಘಟನೆ ಮುಖಾಂತರ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂತದ್ದು. ತಮ್ಮೆಲ್ಲರಿಗೂ ಕೂಡ ಒಂದು ಐತಿಹಾಸಿಕ ಕಾರ್ಯಕ್ರಮ. ನನಗನ್ಸುತ್ತೆ ಕುರ್ಚಿಗಳು ಸಾಕಾಗ್ತಾ ಇಲ್ಲ, ಬಹಳಷ್ಟು ಜನರು ಇನ್ನೂ ಹೊರಗಡೆ ಬಹಳಷ್ಟು ಜನರು ನಿಂತಿದ್ದಾರೆ. ಆ ರೀತಿಯಾದಂತಹ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನ ಇವತ್ತಿನ ದಿವಸ ನಮ್ಮ ಅಫಜಲ್ಪುರ್ ಪಟ್ಟಣದಲ್ಲಿ ನಡೀತಾ ಇರುವಂತದ್ದು ಇದು ನಮ್ಮೆಲ್ಲರಿಗೂ ಕೂಡ ಒಂದು ಬಹಳ ಸಂತೋಷ ಮತ್ತು ಹೆಮ್ಮೆ ವಿಷಯ ಆಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಾವೆಲ್ಲರೂ ಕೂಡ ತಾಲೂಕದಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಸಂಘಟನೆ ಮುಖಾಂತರ ತಮ್ಗೆ ಗೊತ್ತಿದೆ, ನಾವೆಲ್ಲರೂ ಕೂಡ ಬಡತನದಿಂದ ಬಂದಿರುವಂತಹ ಹೆಚ್ಚು ಒಕ್ಕಲ್ತನವನ್ನ ಮಾಡಿಕೊಂಡು ಹಳ್ಳಿಯಲ್ಲಿ ಸಮಾಜದಲ್ಲಿರುವಂತಹ ಜನರು ಬಹಳಷ್ಟು ಬಡತನದಲ್ಲಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಶಕ್ತಿಯನ್ನ ತುಂಬಬೇಕಾಗಿದೆ. ಸರ್ಕಾರದ ಕಡೆಯಿಂದ ಅಷ್ಟೇ ಅಲ್ಲ, ಇವತ್ತು ಸಮಾಜದ ಕಡೆಯಿಂದಲೂ ಕೂಡ ನಮ್ಮ ಯಾರು ಸಂಕಷ್ಟದಲ್ಲಿದ್ದಾರೆ, ಯಾರು ತೊಂದರೆಯಲ್ಲಿದ್ದಾರೆ ಅಂತವರಿಗೆ ಇವತ್ತು ಸರ್ಕಾರದ ವತಿಯಿಂದ ಅಷ್ಟೇ ಅಲ್ಲ, ಇವತ್ತು ನಾವೆಲ್ಲರೂ ಕೂಡ ಸೇರಿ ಇವತ್ತು ಸಹಾಯವನ್ನ ಮಾಡಬೇಕಾಗಿದೆ. ಮಾನ್ಯ ಸಚಿವರು ಶರಣಪ್ರಕಾಶ್ ಪಾಟೀಲ್ ಅಣ್ಣವರು ಮೊನ್ನೆ ಅಣ್ಣ ಬಸವಣ್ಣವರ ಜಯಂತಿ ಉತ್ಸವದ ಒಂದು ಸಮಿತಿ ಮೀಟಿಂಗ್ನಲ್ಲಿ ಅಲ್ಲಿನೂ ಕೂಡ ಅವರು ಒಂದು ಮಾತನ್ನು ಹೇಳಿದ್ರು. ಇವತ್ತು ವೀರಶೈವ ಮಹಾಸಭಾ ಕಡೆಯಿಂದ ವೀರಶೈವ ಸಮಾಜದ ಮಕ್ಕಳಿಗಾಗ್ಲಿ, ಅಲ್ಲಿರುವಂತ ಏನು ವಿದ್ಯಾರ್ಥಿಗಳಿಗಾಗ್ಲಿ ಇವತ್ತು ಕಲಬುರಗಿಯಲ್ಲಿ ಒಂದು ಹೊಸದಾಗಿ ಒಂದು ಹಾಸ್ಟೆಲ್ ಅನ್ನ ನಿರ್ಮಾಣ ಇವತ್ತು ನಾವು ಸರ್ಕಾರದ ಕಡೆಯಿಂದ ಸಮಾಜದ ಕಡೆಯಿಂದ ಮಾಡಿಕೊಡ್ತೇವೆ ಅಂತ ಅನ್ನೋ ಮಾತನ್ನ ಅವ್ರು ಹೇಳಿದ್ರು. ಈಗಾಗಲೇ ವೀರಶೈವ ಸಮಾಜದ ಒಂದು ಮಹಿಳಾ ಹಾಸ್ಟೆಲ್ ಅನ್ನ ಇವತ್ತು ಬಹಳ ಯಶಸ್ವಿಯಾಗಿ ನಮ್ಮ ಕಲಬುರಗಿಯಲ್ಲಿ ನಡೀತಾ ಇದೆ. ಈ ರೀತಿ ಸಮಾಜದಲ್ಲಿ ಇವತ್ತಿನ ದಿವಸ ನಾವು ನಮ್ಮ ಯಾರು ಹೆಚ್ಚು ತೊಂದರೆಯಲ್ಲಿದ್ದಾರೆ ಅಂತವರನ್ನ ಗುರುತಿಸಿ ಇವತ್ತು ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡಬೇಕಾಗಿದೆ. ಅದರ ಜೊತೆಯಲ್ಲಿ ನಮ್ಮ ತಾಯಂದಿರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ನಾನು ಎಲ್ಲರ ನಮ್ಮ ತಾಯಂದಿರಲ್ಲೂ ಕೂಡ ನಾನು ವಿನಂತಿ ಮಾಡ್ತೇನೆ, ನಾವೆಲ್ಲ ಒಕ್ಕಲ್ತನ ಮಾಡಿ ಹಳ್ಳಿಯಲ್ಲಿ ಬಹಳಷ್ಟು ಕಷ್ಟ ಪಟ್ಟು ಇವತ್ತಿನ ದಿವಸ ಮುಂದೆ ಬರುವಂತ ಕೆಲಸ ಮಾಡ್ತಾ ಇದ್ದೇವೆ. ಹೆಚ್ಚು ಸಮಾಜದಲ್ಲಿರುವಂತವರು ರೈತರಿದ್ದಾರೆ, ಬಹಳಷ್ಟು ಜನ ವ್ಯಾಪಾರಸ್ಥರು ಅಥವಾ ಬೇರೆ ಬೇರೆ ಕಡಿಮೆ ಇದ್ದಾರೆ. ಆದರೆ ಒಕ್ಕಲ್ತನ ಮೇಲೆ, ದುಡಿಮೆ ಮೇಲೆ ಇವತ್ತಿನ ದಿವಸ ಬಹಳಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಅಣ್ಣ ಬಸವಣ್ಣವ್ರು ಹೇಳ್ತಾರೆ ಒಂದ್ ಕಡೆ, ಕಾಯಕವೇ ಕೈಲಾಸ ಅಂತ ಹೇಳಿ. ಆ ರೀತಿ ಕಾಯಕದಲ್ಲಿ ಕೈಲಾಸ ಕಾಣುವಂತ ಕೆಲಸ ಇವತ್ತು ನಾವೆಲ್ಲರೂ ಕೂಡ ಮಾಡ್ತಾ ಇರುವಂತದ್ದು. ನಮ್ಮ ತಾಯಂದ್ರು ಇವತ್ತು ಹೆಚ್ಚು ಶಿಕ್ಷಣಕ್ಕೆ ಒತ್ತನ್ನ ಕೊಡಬೇಕಾಗಿದೆ. ನಾವು ಶಿಕ್ಷಣಕ್ಕೆ, ನಮ್ಮ ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನ ಕೊಡುವಂಥದ್ರ ಮುಖಾಂತರ ಕೇವಲ ಒಕ್ಕಲ್ತನ ಮತ್ತು ವ್ಯಾಪಾರದ ಜೊತೆಯಲ್ಲಿ ಬರುವಂತ ಏನು ಪೀಳಿಗೆ ಇದೆ, ಬರುವಂತ ಹೊಸದಾಗಿ ಬರುವಂತದ್ದು ಹುಡುಗರಿಗೆ, ನಮ್ಮ ಸೋದರರಿಗೆ ಇವತ್ತು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೂಡ ಕೊಡುವಂತ ಕೆಲಸ ಇವತ್ತು ತಾವು ಮಾಡಬೇಕು ಅಂತನ್ನುವ ವಿನಂತಿಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ತಾ, ಮತ್ತೊಮ್ಮೆ ಸಮಯ ಜಾಸ್ತಿ ಆಗಿದ್ದ ಕಾರಣ ಇವತ್ತು ಮಾನ್ಯ ಸಚಿವರು, ಹಿರಿಯರಾದಂಥ MI Patil ಸಾಹೇಬರು ಎಲ್ಲರೂ ಕೂಡ ಇವತ್ತಿನ ದಿವಸ ಬಂದಿದ್ದಾರೆ. ವಿಶೇಷವಾಗಿ ಶರಣ್ ಪ್ರಕಾಶ್ ಪಾಟೀಲ್ ಅಣ್ಣವರ ಬಗ್ಗೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇಡೀ ಜಿಲ್ಲೆಯಲ್ಲಿ, ರಾಜ್ಯದಲ್ಲೂ ಕೂಡ ಇವತ್ತು ಬಹಳಷ್ಟು ಯಶಸ್ವಿಯಾಗಿ ಇವತ್ತಿನ ದಿವಸ ಅವರು ತಮ್ಮ ಇಲಾಖೆಯನ್ನ ಬಹಳ ನಿರ್ವಹಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಇಡೀ ರಾಜ್ಯದ ಚುಕ್ಕಾಣಿ ಹಿಡಿಯುವಂತ ಶಕ್ತಿ ಆ ಭಗವಂತ ನೀಡಲಿ ಅಂತ ಕೂಡ ಈ ಸಂದರ್ಭದಲ್ಲಿ ಹಾರೈಸಿ, ಮತ್ತೊಮ್ಮೆ ಇವತ್ತು ನಮ್ಮ ಸಮಾಜದ ತಾಯಿ ರೇಣುಕಾ ಯಲ್ಲಮ್ಮ ದೇವಿಯವರು, ಜಗದ್ಗುರುಗಳು, ಅಣ್ಣ ಬಸವಣ್ಣವರು, ನಮ್ಮ ಜಗದ್ಗುರುಗಳು, ನಮ್ಮ ಗುರುಗಳು ಎಲ್ಲರೂ ಕೂಡ ಇವತ್ತಿನ ದಿವಸ ನಮ್ಮೆಲ್ಲರ ಮೇಲೂ ಕೂಡ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.